ಹಾಯ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ರಿವ್ಯೂ ಮಾಡ್ತಿರೋ ಬೈಕು Yamaha RX 135. ಈ ಬೈಕ್ ಫುಲ್ ರಿಸ್ಟೋರ್ ಮಾಡಿರೋದು. ಫುಲ್ ಕಂಪ್ಲೀಟ್ ಶೋರೂಮಿಂದ ಹೆಂಗೆ ಬರುತ್ತೆ ಬೈಕು, ಮುಂಚೆ ಹೆಂಗೆ ಬರ್ತಾ ಇತ್ತು ಅದೇ ಥರನೇ ಫುಲ್ ಕಂಪ್ಲೀಟ್ ಚೇಂಜ್ ಮಾಡಿದ್ದಾರೆ. ಶೋರೂಮ್ ಕಂಡೀಷನ್ ಮಾಡಿದ್ದಾರೆ. ಇಂಜನ್ನು ಚೆಸ್ಸಿ ಬಿಟ್ಟು ಪ್ರತಿಯೊಂದನ್ನು ಹೊಸದಾಗಿ ಹಾಕಿ ಮಾಡಿರೋದು. ಪ್ರತಿಯೊಂದು ಬೋಲ್ಟ್ ನಟ್ ಸಹಿತ ಹೊಸ್ತೇನೆ, ಯಾವುದು ಓಲ್ಡ್ ಇಲ್ಲ, ಎಲ್ಲ ಫುಲ್ ಚೇಂಜ್ ಮಾಡಿದ್ದಾರೆ. ಹೆಡ್ಲೈಟ್ ಮಾತ್ರ RD 350 headlight ಹಾಕಿದ್ದಾರೆ. ಸ್ವಲ್ಪ ಲುಕ್ ಚೆನ್ನಾಗಿ ಕಾಣಿಸ್ತಾ ಇದೆ. ಒರಿಜಿನಲ್ ಹೆಡ್ಲೈಟ್ಗಿಂತ ಇದೇ ಬೆಟರ್ ಆಗಿ ಕಾಣಿಸ್ತಾ ಇದೆ. ಒರಿಜಿನಲ್ ಇದಿದೆ, ಸ್ಕ್ರ್ಯಾಚ್ ಕಾರ್ಡ್ ಇದೆ, ಬಟರ್ಫ್ಲೈ. ಶಾಕ್ ಅಬ್ಸರ್ ಒಂದು ಒರಿಜಿನಲ್ ಅಲ್ಲ ಇದು, ಶಾಕ್ ಅಬ್ಸರ್ ಒಂದು ಚೇಂಜ್ ಇದೆ, ಹೈಟ್ಗೋಸ್ಕರ ಹಂಗೆ ಮಾಡಿದ್ದಾರೆ. ಮತ್ತು ಪ್ರತಿಯೊಂದು ಒರಿಜಿನಲ್ ಇದೆ. ಕಾರ್ಪೆಟರ್ ಸಹಿತ ನೋಡ್ತಿರ್ಬೋದು, ಜಪಾನ್ ಕಾರ್ಪೆಟ್ರ್ ಇದೆ. ಬೋರ್ ಇರ್ಬೋದು, ಪ್ರತಿಯೊಂದು ಬೋರ್ ರಬ್ಬರ್ಸು ಪ್ರತಿಯೊಂದು ಡೀಟೇಲ್ ಆಗಿ ಕ್ಲಿಯರ್ ಆಗಿ ಮಾಡಿದ್ದಾರೆ. ಹಿಂದ್ಗಡೆ ನೋಡ್ಬೋದು, ತೈ ಲ್ಯಾಂಪು, ಸೀಟ್ ಸಹಿತ ಇರ್ಬೋದು. ಸೀಟು ಅಷ್ಟೇ, ಆಲ್ಟ್ರೇಷನ್ ಸೀಟ್ ಏನೂ ಮಾಡೋಕ್ಕೋಗಿಲ್ಲ, ಒರಿಜಿನಲ್ ಸೀಟ್ ಹಾಕಿದ್ದಾರೆ. ಸ್ಪೀಡೋಮೀಟ್ರ್ ನೋಡ್ಬೋದು, ಒರಿಜಿನಲ್ ಸ್ಪೀಡೋಮೀಟ್ರ್ ಇದೆ. ಕೀ ಮಾತ್ರ ಆನ್ ಆಫ್ ಮಾತ್ರ ಇಲ್ಲಿ ಮಿಡ್ಲು ಮಾಡಿದ್ದಾರೆ. ನಿಜವಾಗಿ ಇಲ್ಲಿ ಬರಲ್ಲ, ಇಲ್ಲಿ ಬರುತ್ತೆ ಕೀ. ಹ್ಯಾಂಡ್ ಲಾಕು ಇಲ್ಲಿ ಬರುತ್ತೆ. ಇದು ಹ್ಯಾಂಡ್ ಲಾಕ್ಗೋಸ್ಕರ ಇಲ್ಲಿ ಮಾಡಿರೋದು. RXZ ಬರುತ್ತಲ್ಲ, ಆ ಥರ ಮಾಡಿದ್ದಾರೆ. ಫ್ರಂಟ್ ನೋಡ್ಬೋದು ಹೆಂಗೆ ಕಾಣಿಸ್ತಿದೆ ಅಂತ. ಇದ್ರದ್ದು ಪವರ್ ಬಂದುಬಿಟ್ಟು 12 BHP power ಇದೆ, 10 NM torque ಇದೆ. ಮತ್ತು ಸೀಟ್ ಹೈಟ್ ಬಂದು 765 mm ಇದೆ ಸೀಟ್ ಹೈಟು. ಇದು 4 ಸ್ಪೀಡ್ ಇಂಜನ್ನು. ಇದರಲ್ಲಿ 5 ಸ್ಪೀಡು ಬರುತ್ತೆ, 6 ಸ್ಪೀಡು ಬರುತ್ತಂತೆ. ಇಂಡಿಯಾದಲ್ಲಿ ಬರಲ್ಲ ಅನ್ಸುತ್ತೆ, 5 ಸ್ಪೀಡ್ ಮಾತ್ರ ಇಂಡಿಯಾದಲ್ಲಿ ಬರುತ್ತೆ. ಇದ್ರ ಸೌಂಡ್ ಒಂದ್ಸಲ ಕೇಳಿಸ್ಕೊಳ್ಳೋಣ. ಟೋಟಲ್ ಒಂದು ಈ ಗಾಡಿಗೆ ಒಂದು 70,000 ಖರ್ಚಾಗಿದೆ. ಪೇಂಟಿಂದ ಹಿಡ್ದು ಬೋರು, ಇಂಜನ್ ವರ್ಕು, ಮತ್ತು ಸೈಲೆನ್ಸರು, ಮಡ್ಗಡು, ರಿಮ್ಮು, ಹಬ್ಬು, ಚೈನ್ ಸಾಕೆಟು, ಮತ್ತು ಹೆಡ್ಲೈಟು ಎಲ್ಲದು ಟೋಟಲ್ ಒಂದು 70,000 ತನಕ ಖರ್ಚಾಗಿದೆ. 70-75 ಅಷ್ಟೊಂದು ಕರೆಕ್ಟ್ ಎಕ್ಸಾಕ್ಟಾಗಿ ನೆನ್ಪಿಟ್ಕೊಂಡಿಲ್ಲ. ಇದು ವೀಲ್ ಲಾಕ್ ಸಹಿತ ಇದೆ ಇದರಲ್ಲಿ. RXಗೆ ಬೇಕಾಗತ್ತೆ. ಸೈಡ್ ಲಾಕನ್ನು ಹೆಂಗೂ ಮುರ್ಕೊಂಡು ಹೋಗ್ತಾರೆ.
ಗಾಡಿ ಹತ್ರ ಹೆಂಗೆ ಕಾಣಿಸ್ತಿದೆ ಅಂತ ಕಾಮೆಂಟ್ ಮಾಡಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದನ್ನು ರೈಡ್ ಮಾಡೋ ತೋರಿಸ್ತೀನಿ, ಹೆಂಗೆ ಕಾಣಿಸುತ್ತೆ ಅಂತ, ಹೆಂಗೆ ಸೌಂಡ್ ಬರುತ್ತೆ ಅಂತ ಹೇಳಿ ನೀವೇ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬೈಕ್ ಇದು ಟಾಪ್ ಸ್ಪೀಡ್ ಎಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ, ಯಾಕಂದರೆ ಹೊಸ ಬೋರ್ ಮಾಡಿರೋದಷ್ಟೇ. 1000 ಕಿಲೋಮೀಟ್ರು ನಿಧಾನ ಕೊಡ್ಸೋಕೆ ಹೇಳಿದ್ದಾರೆ. ಅದಾದಮೇಲೆ ಟಾಪ್ ಸ್ಪೀಡ್ ಎಷ್ಟಾಗುತ್ತೆ ಅಂತ, ಎಷ್ಟು ಓಡುತ್ತೆ ಅಂತ ತೋರಿಸ್ತೀನಿ. ಈ ವಿಡಿಯೋಕ್ಕೆ ಇಷ್ಟೇ, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.